ಸಾಕಾಗ್ಯದ ಈಕಿ ಸಂಬಂಧ. ಶೃಂಗಾರ ಮಾಡ್ಕೊಂತ ನಿಂತಂದ್ರೆ ಏನೇನು ಗೊತ್ತಾಗಂಗಿಲ್ಲ ಈಕಿಗೆ. ಏ ಜಲ್ದಿ ಬಾರ, ಬಾಜಾರ್ಕ್ ಹೋಗೋಣ, ಜಲ್ದಿ ಬಾ. ಮತ್ ಹಿಂದಗಡೆ ಏನಾರ ಇಲ್ಲ ಅಂದ್ರೆ ಅದನ್ನ ಯಾಕೆ ಕೊಡ್ಸಿಲ್ಲ ಇದನ್ನ ಯಾಕೆ ಕೊಡ್ಸಿಲ್ಲ ಅಂತ ಸ್ವಾಟಿ ತಿವಿತೀವಿ. ಬಾ ಗಡಗಡ ಬಾ. ಅವನು ಏನ್ ಮಾಡಾಕತ್ತೀವಿ? ಪೌಡ್ರ್ ಬಡ್ಕೊಳಕತ್ತಿ ಏನು?
ನಡಿ ನಡಿ, ಎಟ್ ಹೋದ್ರೆ ಹೇಳತ್ತಿದಿ.
ಬಾ ಮತ್ತೆ ನಿನ್ನ ಸಂಬಂಧನ ನಿಂತೀನಿ ನಾನು.
ಹಾ ಇರ್ಲ್ ನಡಿ.
ಅಯ್ಯೋ ಅಯ್ಯೋ ತಡಿ, ರೊಕ್ಕನ ಮರ್ತು ಬನ್ನಿ.
ಇದೇ ಆತ ನಿಂದು.
ಇದು ಕಾಕಾ ಅದಾರ್ರಿ ಮನ್ಯಾಗ?
ಒಳಗ್ ಹಾರ್ ಬರ್ರಿ.
ಹೇ ಹೋಲ್ರಿಪ್ಪನ.
ಅಯ್ಯ ಒಳಗ್ ಹಾರ್ ಬರ್ರಿ.
ಹೇ ಮಧ್ಯಾಹ್ನಾಗ ರೀ, ಸಂಜೆಗೆ ಬರ್ತನಲ್ರಿ ನಾ.
ಹಾ ಬಾ ಬಾ, ಟೈಮ್ ಆಗ್ತದ ಹೋಗೋಣ ಬಾ. ನಿನಗ್ ಬೇರೆ ತಿನ್ನೋದು ಹತ್ಯದ ಬಾ. ಒಂಜರ ಮೈ ಸಡ್ಲ್ ಮಾಡಿ ನಡಿ, ಒತ್ತಿ ಬಿಗಿ ಹಿಡ್ದಂಗ ಮಾಡಿ ಹೋಗ್ಬೇಡ. ಮಂದಿ ಏನ್ ತಿಳ್ಕೊಂಡಾರ, ದವಾಖಾನಿಗೆ ತಗೊಂಡು ಹೊಂಟಾನೇನಂತಾರ. ಬಾ.
ಆಯ್ತ್ ನಡಿ.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಏನ್ ಮುದುಕನ ಮೆರವಣಿಗೆ ಅತ್ತೀನಿ. ಆ ಹರ್ಯಾದ ಹ್ಯಾಂತಿ ಸಿಕ್ಕಾಳ ಅಂತ ಹೇಳಿ ದಿನ ಒಂದ್ ಕಡೆ ತಗೊಂಡ್ ತಿರುಗತಾನ. ಎಟ್ಟರ ಮೆರವಣಿಗೆ ಒಂದು ಏನು ಸುದ್ದಿ. ನಮಸ್ಕಾರ ರೀ ಕಾಕ.
ಕಾಕ, ಅವ್ನು ಎಷ್ಟಾರ ಹೊಟ್ಟೆ ಊರಿಲ್ಲ ನಿಮಗ. ನಾವು ಗಂಡ ಹೇಳ್ತೀವಿ ಚಂದ ಇದ್ರ ನಿಮಗ ಇಡ್ಸಂಗಿಲ್ಲ. ಏನು ಚಂದ ಬಂದ್ ಹಾಕಿ ಎದುರಿಗೆ ಕಾಕ ಅಂತೀಯಲ್ಲ ತುಂಬಿದ ಬಾಯ.
ಹಾಂಗಲ್ರಿ ಕಾಕ, ಎಲ್ಲಿ ಹೊಂಟ್ರಿ ಅಂತ ಕೇಳಾಕತ್ತೀನಿ.
ಓ ಮತ್ತೆ ಒಳ್ಳೆ ಒಳ್ಳೆ ಕಾಕ ಕಾಕ ಅನ್ಬೇಡಲೇ ಯಪ್ಪ.
ಮತ್
ಅದು ಏನಾರು ತಿಳ್ಕೊಂಡಿತ್ತು, ಏನಾರ ಬ್ಯಾರೆ ಬಡಿ.
ಮತ್ ಏನಾರ ಅಲ್ರಿ ಬ್ಯಾರೆ ಅಂದ್ರ ಮಾಮ ಮಾಮ ಅಲ್ಲಿರಿ, ಇವ್ರಿಗೆ ಅತ್ತೆ ಅಲ್ರಿ.
ಹಾ ತಿಳಿಯಂಗಿಲ್ಲ, ಯಾವ್ದಾರ ಬಡಿ. ಹ್ಮ್ ಆತೇನಕ್ಕಿ ಮುದುಕಾಗ್ಯಾಳ ಅಲ್ಲೇ.
ಹ್ಮ್ ಅಲ್ಲ ನೀವು ಮಾ ಮತ್ತ ಮಾಮನೇ ಅಂತ ಏನ್
ಅಕ್ಕ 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 ಬಾಯಿ ತುಂಬಾ ಅಕ್ಕ ಮಾಮ ಅನ್ನು ಅಂದ್ರು ಹೋಗು ಹೊಯ್ಕೊಂತ
ಏ ಆ ಶಬ್ದ ಬರಲ್ರಿ ನಮ್ಮ ಬಾಯಾಗ. ಅದನ್ನೆಲ್ಲ ಹೊಯ್ಕೋತ್ ಹೋಗಲಕ್ರಿ. ನಿಮ್ದು ಎಲ್ಲಿ ಹೊಂಟದ ಮೆರವಣಿಗೆ?
ಹೋಗು. ಮುಂದೆ ಏನ್ ಅಡ್ಡ ಬಂದು ಅಪಶಕುನ ಮಾತಾಡಿದಿಲ್ಲ, ಬಡ್ಕೊಂಡೆ ಈಕೆಗೆ. ನಿನ್ನವನ ಹೊತ್ತಾಗಿಂದ ಹೋಗೋದು ಬೇಡ, ನೆಸಿನಾಗ ಹೋಗೋಣ, ಯಾವ ಮಂಗ್ಯಾನ ಮಕ್ಕಳು ಸಿಗಂಗಿಲ್ಲ ಅಂದ್ರು. ಅಯ್ಯ ನಂದಿನ ಆಗಿಲ್ಲ ತಡ್ರಿ ಅಂದ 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 ನೋಡೀಗ ಅಂಬರ್ಸಿದಿಲ್ಲ ಅವಾಗ. ಏನು ಚಂದ ಅಂತ ನೋಡವ. ಏ ಸರಿ, ನಾವು ಸಿನಿಮಾ ಕರ ಹೋಗ್ತೀವಿ, ವಾಕಿಂಗ್ ಅಂತೇಳಿ ಎಲ್ಲರ ಪಾರ್ಕ್ನ್ಯಾಗ ಕುಂತಾರ ಬರ್ತೀವಿ, ನಾವು ಪೂಲಿನ ಬುಡುಕರ ಸೇರ್ತೀವಿ, ನಿನಗೆ ಯಾಕದು? ಸರಿ ಭೀಮ ಭೀಮ ಸಿನಿಮಾ ನೋಡಕ್ ಹೋಗೋಣ ಬಾರಿ, ಅವ್ರು ಗಂಟು ಬೀಳ್ತಾರ.
ಮುದುಕಾದ್ರೆ ಇವನಿಗೇನು ಬುದ್ಧಿ ಬರಂಗಿಲ್ಲ ಬಿಡ್ರಿ. ಆ.
ನಿನ್ ಕೂಡ ಬಾಜಾರ್ ಬರೋದೇ ತಪ್ಪದ. ನಾವ್ ಬರ್ತಿ ಊರೆಲ್ಲ ಸುತ್ತಿಸ್ಕೋತಿ, ಹಂಗೆ ಕರ್ಕೊಂಡ್ ಹೋತಿ. ನಿನ್ ಹೆಣಕ್ ಒಂದ್ ಕಿಲೋ ಚಿಕನ್ ಸದ ಕೊಡ್ಸಲಾಗಿದಿ. ಮನ್ಯಾಗ ಮಕ್ಳ ಅದಾವು.
ಏ ಮಕ್ಕಳಿಗೆ ಚಿಕನ್ ಹಾಕ್ತಾರ ಐವತ್. ಇವತ್ತು ಯಾವ ವಾರ?
ಯಾವಾರ ನಿನಗ್ ಇದ್ದಿರ್ಬೇಕದ್ ಯಾವಾರ.
ಶುಕ್ರವಾರ ಐತಲೇ, ಶ್ರಾವಣ ಶುಕ್ರವಾರ ಕಡಿ ದಿನ.
ನಾ ನಮಗಿಲ್ಲದು, ನಾವೇನ್ ಪಾಲ್ಸಲ್ಲ.
ಎಲ್ಲಾರು ದೇವಿ ಪೂಜೆ ಮಾಡಿದ್ರು, ನಿನ್ನ ಹಣೆ ಬರಕ ಕೋಳಿ ಪೂಜೆ ಮಾಡದಾಗ್ಯದ. ಅಲ್ಲಿ ನೋಡ್ಯಾಳ ನಾ ಮೀನಾ, ಮೀನಾ ಬೇಕಂತಾಳ ಮೀನಾ. ಬಾ, ಮೀನಾ ತಗೊಂತಾಳಂತ ಮೀನಾ.
ನಡಿ.
ಓಯ್, ಏನ್ ನಿನ್ ರೇಟು?
ಎದರ್ದು?
ಅದ ಚಿಕನ್ದು.
ಇದು ಚಿಕನ್ ಕಾಣಿಸ್ಲತ್ತದ.
ಏ ಏ ಉದೋಡೆ, ಮೇನದ ಅಂಗಡಿ ಹೋಯ್ದು, ಮೇನದ ಅಂಗಡಿಗೆ ಬಂದ್ ಚಿಕನ್ ಕೇಳ್ತೀರ ಅಲ್ಲ?
ಏನು? ಹೌದನ?
ಅಕ್ಕಿನ ಕೇಳ, ರೇಟ್ ಎದ್ರ ಕೇಳತ್ತಿ?
ಅದ ನೀವು ಕುಂತೀರಲ್ಲ ಅಂಗಡಿ ಅಂದು.
ಮೇನ ಇಲ್ಲಿ ಅದಾವ, ಇಲ್ಲಿ ಬಂದ್ ಕೇಳಿ, ಇಲ್ಲಿ ಬಂದ್ ಅಲ್ಲೇ ಕೇಳ್ತಿ.
ಹಾ ಅಲ್ಲ, ಮತ್ತೆ ಮೊದಲಿಗೆ ಕಂಡಾಕಿನ ಹಾಕಿ.
ಏ ಹೊಯ್ಕೊಂಡ್ ಹೇಳ್ತೀನಿ, ಬರಬೇಡ ನೀ ಅಂತ ಹೇಳಿ ಕಿಶಿಂದ. ಇಲ್ಲಿ ಮೇನ ತಗೊಳಕ್ ಬರತ್ತಿಲ್ಲ ಅವ್ರು, ನಿನ್ನ ತಗೊಳಕ್ ಬರತ್ತಾರ.
ಈ ಮುದುಕ್ ನನಗ ಅತ್ತನತ್ತ ನಂಗೆ ಅನ್ಕೊಂಡ್ರಿ.
ಏ ಉಪಾಧ್ಯಾಪಿ ಗೊತ್ತಾಗುತ್ತಿಲ್ಲ, ಎಂಟ್ರನ್ನ ಈ ಕಡೆ ಕುಂದರ್ಸಿ ನೀ ಆ ಕಡೆ ಕುಂದ್ರ ನೀ ಕಾಣ್ತೀಯ ನಮಗ್ ನೆಳಾಗ. ಆಕಿ ಎದ್ದು ಕಂಡಾಳ, ನಾ ಕೇಳಿನಿ.
ಮೇನ ಮತ್ತ ನನಗ ಹೆಣ್ಮಕ್ಳು ಜೋಡಿದ್ರೆ ಇಲ್ಲಿ ನನಗ ವ್ಯಾಪಾರ ಮಾಡೋದಾಕತಿ.
ಹಾ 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 ಬಾ ತಗೋ, ಕೇಳು ನೀನ.
ಯಾವತ್ತು ನನ್ನ ಮಕ್ಳು ಬೇಕ.
ಮೀನ ಯಾವ್ಯಾವ ಅದಾವು?
ಆ
ಏ ನಿಂತೆಲ್ಲ ಕೇಳ ಅವನ್ನ.
ನಿನಗ್ ಯಾವ ಬೇಕ? ಚಿಲಾಪಿ, ಕಟ್ಲಾ, ರವ್ವ,
ರವ್ವ
ಪಾಪ್ಲೇಟ್ ಅದ ಕೊಡ್ಲೇನ್? ಪಾಪ್ಲೇಟ್
ಹಾ ಪಾಂಪ್ಲೇಟಿಗೆ ಬಂದಾಗ ಜೀವನ. ಎಲ್ಲದಾವು ಪಾಂಪ್ಲೇಟ್?
ಏಯ್ ಇಲ್ಲಿ ಅದಾವ ಬಾ.
ಹೌದಾನೆ? ನಾ ಎಲ್ಲಿ ಇಲ್ಲೇ ಮುಚ್ಚಿ.
ಹ್ಮ್, ಇಲ್ಲಿ ಅದಾವ ನೋಡು ಪಾಪ್ಲೇಟ್. ಆಕಿ ಮಾರ್ಯಾಗ ಪಾಪ್ಲೇಟ್ ಬೇಕತ್, ಪಾಪ್ಲೇಟ್ ಮಾರ್ಯಾವ
ಯವ್ವ
ನೋಡಿ, ಯಾವ ಬೇಕು ನೋಡು.
ತಗೋ, ಕೇಳ್ತಿದ್ದೆಲ್ಲ ಆಸೆ ಪಟ್ಟು ತಗೊಂಡ್ ನಡಿ. ಕುಂತಾನ ಅವನು ಚಂದ್ರಮ್ಮ ಕೊಡ್ತಾನ.
ಕೊಡೋಣ ಕೊಡೋಣ.
ಆ ಕುಡೋಣ ಹಂಗೆ ಚೀಲ ತುಂಬಿ ಕೂಡ್ಲೇನ? ಕಾಟ ಮಾಡ್ಬೇಕು ಬೇಡ.
ಹಂಗಲ್ಲಪ್ಪ, ಹೆಂಗ ಕಿಲವು?
ಇದು ಎರಡ್ ನೂರ ಐವತ್ತ, ಇದು ನೂರ ಐವತ್ತ.
ಹಾ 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 ಕಡಿಮೆ ಇಲ್ಲನು?
ಯಾವ್ದು ಕೊಡ್ಲಿ? ಕಡಿಮೆ ಇಲ್ಲ.
ಅಲ್ಲ, ರೇಟ್ ಕಡಿಮೆ ಮಾಡುದಿಲ್ಲನು?
ಏ ಬೆಳಿಗ್ಗೆ ಬಂದ್ ಅಕ್ಕಿನ ಕೇಳ್ತಿ, ಇಲ್ಲಿ ನನ್ ಕೇಳ.
ಹೌದಲ್ಲ, ನನಗ ಅಕ್ಕಿನ ಕಾಣಕತ್ತಾಳ, ನೆಳ್ಳಾಗ ಕಾಣವಲ್ಲಿ.
ಏ ಎದ್ ಹೋಗಕಣ್ಣಿ
ಜರ ಇಳ್ಗಂಡ್ ಹೊಂಟಾವ್ ನಾನು, ಹಂಗ ಅನ್ಬೇಡ. ಹ್ಮ್, ಮುದುಕ್ ಮನುಷ್ಯ.
ಇಳ್ಗನಕ್ಕಾವು ನಾನು ಅಲ್ಲೇ ಬಂದು ಕೊಡ್ಲೇನೆ.
ಹ್ಮ್ ಇಲ್ಲ, ಕೇಳು ಕೇಳು, ರೇಟ್ ಕೇಳು. ನೀ ಗಪ್ಪನ ನಿಂದಿರ್ಬೇಡ, ಹುರುಪನ್ಯಾಗ ಒಂದ್ ಯಾರು ಕೇಳು. ಎಷ್ಟು ಉದ್ದ ಅದಾವ ನೋಡವು ಮೀನ.
ದೀಡ್ ಕಿಲೋ ಐತ್ ನೋಡ.
ಹೇಳಕ್ಕಿಗೆ ತಿನ್ನಕ್ಕಿಗೆ.
ಇದ ಕುಡ್ರೆ ಅಲ್ರಿ, ಈ ನಮನಿ ಮಾಡ್ತಾರ ಮನ್ಯಾಗು ಹಿಂಗ ನೀವ?
ಹಾ ಕೊಡೋಣ. ಇಲ್ಲ
ಆ ಓಯ್ ಅಲ್ಯಾಕ ಅಲ್ಯಾಕ ಕುಂಡ್ರಲತಿ?
ಏನಾತು? ಅಲ್ಲ, ಅವನ ಮೀನ ತಗೊಳಕ್ ಬಂದಿನು.
ಎದ್ ಬಾರಿ ಈ ಕಡೆ ಕೇಳಲ್ಲಿ.
ಅಲ್ಲೇ ಉಳಿತು.
ಹಾ,
ನಿನ್ ಮೀನ್ ಬ್ಯಾಡ, ಯಾರಿಗಾರು ಕೊಡು. ಹೋಗ ಕೊಡಿ ನಡಿ. ಮೀನ ಕೊಡವ ನೀ ಎಂದಾರ?
ಏ ಅಂದ್ರಿ ಮೇನ ತಿಂದಿ ಇಲ್ಲಿ ನೀ?
ಯಾಕ ತಿನ್ಲಾರ್ದ ನಿನ್ನ ಅಂಗಡಿಗೆ ಬರ್ತೀವಿ ಏನ್ ನಾವು?
ಕಾಟ ಎದಕ್ ಮಾಡಿಸ್ಬೇಕದನ್ನ?
ಮತ್ ಮಾಡಿಸಿದ್ರೆ ಏನಾತು?
ತಗೊಂಡ್ ಹೋಗದನ್ನ
ನಾ ಕುಂತವ್ರನ್ನ ಯಾಕೆ ಎಬ್ಬಿಸುದಿ? ಎಡಕಿಲ್ಲ ನನಗ ಆ ಮೀನ.
ತಗೊಂಡ್ ಹೋಗ, ಮತ್ತೆ ಯಾವ್ದು ಬೇಕ?
ಮುಳ್ಳು ಇರಬಾರ್ದು, ಮುಳ್ಳು ಚುಚ್ಚುತ್ತಾವಲ್ಲ ಮುಳ್ಳು, ಅದು ಇರಬಾರ್ದು.
ಆ ಹಾ, ಏನ್ ಹಿರಿಯರ ನಿಮ್ಗೆ ಎಟ್ಟ ಏನ್ ಬುದ್ಧಿ ಐತಿಲ್ ನಿಮ್ಗ?
ಯಾಕ?
ಮೀನಾ ತಿನ್ನಾಗ ಮುಳ್ಳು ಚುಚ್ಚಬೇಕ್ರಿ ಅಂದಾಗ ಮೀನಾ ತಿಂದಂಗ.
ಹೌದಪ್ಪ,
ಕೇಳ್ರಿ, ನಾನು ಹೆಂಡತಿಗೆ ದಿನಕ್ಕೆ ಎರಡ್ ಸಲ ಮುಳ್ಳು ಚುಚ್ಕೋತಾಳಾಕಿ.
ವಯಸ್ಸೈತೆ ಚುಚ್ಕೊಂತಾರ, ನಡೀತದ ತಿನ್ನಾಕ. ನಮ್ಮ ವಯಸ್ಸಾದವರು ಎಲ್ಲರೂ ಹೋಗಿ ಚುಚ್ಚಿದ್ವು ಅಂದ್ರ ಏನು?
ಒಂದ್ ಕೆಲಸ ಮಾಡ್ರಿ ನೀವು, ನಿಮಗ್ ಹರೆ ತಿರುಗ್ತದ, ನಾ ಒಂದ್ ಮೀನಾ ಕೊಡ್ತೀನಿ.
ಹ್ಮ್ ಹ್ಮ್
ಏ ಮುಳ್ಳು ಚುಚ್ಚದ ತಿಳಿರಿ ನೀವು, ಜಾಗದ ಮ್ಯಾಗ ಕೂತ್ ಊಟ ಮಾಡಂಗಿಲ್ಲ ನೀವು.
ಹ್ಮ್ ಹ್ಮ್ ಯಪ್ಪ, ಹರಿಯನು ತಿರುಗ್ತದ?
ಅಂತ ಮೇನ್ ಅದಾವ್ರಿ.
ನೀ ಈ ಕಡೆ ಬಾ.
ಯಾಕೆ ಇಲ್ಲೇ ಕೂತ್ ಊಟ ಮಾಡ್ತೀರಿ ಏನ್?
ಅಲ್ಲ ಅಲ್ಲ ಅಲ್ಲ, ನೋಡ್ತೀನಿ ಹರಿಹರಿಸಿ.
ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಬರ್ರಿ, ಬರ್ರಿ,
ಹೌದಾ? ಯಾವ್ದಿದ್ರಾಗ ಹರೆ ತಿರುಗು ಮೀನ ಯಾವುದು?
ಇಲ್ಲಿ ಇಲ್ಲಿ ಅದಾವ್ರಿ, ಇಲ್ಲಿ ಅಲ್ರಿ, ಇಲ್ಲಿ ಅದಾವ್ರಿ. ಇಲ್ಲಿ ನೋಡ್ರಿ ಇಲ್ಲಿ, ಇದೇನ್ ಮ್ಯಾಗ ಮುಳ್ಳು ಅದಾವಲ್ಲ ಇವು.
ಹಾ ಹಾ ಹಾ
ಈ ಮೇನಾ ತಿಂದ್ರಿ ಅಂದ್ರ ಬೆಳಗನ ಮಕ್ಕೊಳಂಗಿಲ್ಲ ನೀವು.
ಹಾ ಹೌದಲ್ಲ?
ಅಯ್ಯೋ, ನಾವ್ ಮನ್ಯಾಗ ದಿನ ಇಂಥವೇ ತಿಂತೀವ್ರಿ.
ನಿನ್ನ ಪುಣ್ಯದಿಂದ ನಾನು ನಿದ್ದೆ ಮಾಡಬಾರ್ದಪ್ಪ.
ಅಂತ ಮೇನ ಬೇಕಿಲ್ರಿ, ಇವ್ ಯಾವ ಬೇಡ್ರಿ ಇವು.
ಹ್ಞೂ ಬೇಡ, ಆಯ್ತು ಆಯ್ತು.
ನಿಮ್ಗೆ ಇದೇ ಮೀನಾ ಕೊಡ್ತೀನಿ ತಗೋರಿ. ಇದು ಒಂದೇ ಕೊಡ್ತೀನ್ರಿ, ಇದು ಬರೀ ಹುರ್ಕೊಂಡ್ ತಿನ್ರಿ.
ಹ್ಞೂ
ಇದು
ಎಂಟು ದಿನ ಎದ್ದಿರ್ಬೇಕು ನಾ.
ಎಂಟು ದಿನ ರೀ, ಎಂಟು ದಿನ ಅಂದ್ರ ನೀವು ಬಿಡ್ಲಾರ್ದ ಎಂಟು ದಿನ ಮೇನಾ ತಿನ್ಬೇಕಿದು ನೀವು.
ಆಯ್ತು ಆಯ್ತು ಆಯ್ತು.
ಮನ್ಯಾಗ ಹೆಣ್ಮಕ್ಳು ಮಕ್ಕೊಳಂಗ ಇಲ್ಲ, ಬರೇ ಮೇನಾ ತಗೊಂಬರ್ರಿ ಮೇನಾ ತಗೊಂಬರ್ರಿ.
ಹ್ಮ್
ನಾವ್ ದಿನ ಇಂಥದೊಂದ್ ಮೇನಾ ಇಬ್ರು ತಿಂದೇ ಮಕ್ಕೋತೇವಿ, ಹನ್ನೆರಡರ ತನ ಮಕ್ಕೊಳಂಗಿಲ್ಲ ನೋಡ್ರಿ.
ಅದಕ್ಕ ಇಲ್ಲ ಅದಲ್ಲ ನಿಕ್ಕಿ.
ಎಲ್ಲಿ ಕಾಲ್ ಎಲ್ಲಿ?
ಅಲ್ಲ, ನೋಡಾಕ್ ಬಂದಿದ್ನ ಹೇಳ.
ಏನ್ ಇಲ್ಲಿ ಕಾಲಿಟ್ಟ ಏನ್ ಆಡ್ತಾರದು ಮರ? ನೀ ಮೇನ ಬೇಕಾ ಬೇಡ?
ಆಯ್ತು ಕೊಡು ಕೊಡು.
ನೀನ ಇದು ನಿದ್ದಿಗುಡು ಮೇನ್ ಇಲ್ಲಿ ಐತಿ ನೋಡು.
ನಿದ್ದಿಗಾಡುದು, ಹ್ಞೂ ಹರೆ ತಿರುಗುದು.
ಹಾ ಹಾ ಹರೇ ತಿರುಗುದೇ. ಅದನ್ನೇನ್ ಕಾಟ ಮಾಡಂಗಿಲ್ಲ ನಾ. ಇವತ್ ಒಯ್ರಿ, ನಿಮಗ್ ನಿದ್ದೆ ಹತ್ತು ರೊಕ್ಕ ಕೊಡ್ಬೇಡ್ರಿ. ನೀವು ಬಾರ ಮೂರು ನಸಕ್ನ್ಯಾಗ ನಾಲ್ಕೂವರೆಗ್ರಿ ಮೂರ್ ಸಲ ಹೇಳ್ತೈತವು ಮುಳ್ಳ.
ಏನು ಹಿಂಗಾರ ಹೇಳಿ ಮತ್ತೇನು ನಾನು ಸ್ವರ್ಗ ಕಚ್ಚಿ.
ಮುಳ್ಳ ಎದ್ದೆದ್ದು ಚುಸ್ತೈತಿ ನಿಮಗ.
ಹಾ ಹಾ
ಒಂದ ರಾತ್ರಿಯಾಗ ಮೂರ್ ಸಲ ಮುಳ್ಳು ಚುಸ್ತೈತಿ ಅದ.
ಅಂದ್ರೆ ಇದನ್ನ ಮೂರು ಸಲ ತಿನ್ಬೇಕನ್ನ?
ಒಂದೇ ಸಲ ತಿನ್ರಿ, ಮುಳ್ಳ ಮೂರ್ ಸಲ ಎಬ್ಬಸ್ತೈತಿ ಅದ.
ಹಾ
ಆದ್ರ ಹೆಣ್ಮಕ್ಳು ಹುಷಾರ ಮತ್ತ ಈ ಮುಳ್ಳು ಒಯ್ದು ಅವ್ರಿಗೆ ಚುಚ್ಚಿರಿ ಮತ್ತ.
ಆಯ್ತು ಆಯ್ತು. ಇಲ್ಲ ಅಳಪ್ಪ, ಬರ್ಲಿ ಅಪ್ಪ.
ಹಾ ರೀ, ತಿಂದ ಬಳಕ ರೊಕ್ಕ ಕೊಡ್ರಿ.
ಆಯ್ತು ಹೇಳು.
ಬೇಕಾದ್ರೆ ನಿಮ್ಗೆ ವಿಶ್ವಾಸ ಇರ್ಲಿಕ್ಕೆ ಕೇಳ್ರಿ ಆಕಿಗೆ, ಎಷ್ಟ್ ಸಲ ಮುಳ್ಳು ಚುಚ್ಚೋದ್ ಕೇಳ್ರಿ.
ಹೌದು ಹೌದಾ? ಅವ
ಹೌದ್ರಿ, ಅದು ಮುಳ್ಳೆ ಹಂಗೈತ್ರಿ.
ಹ್ಞೂ
ದಿನಕ್ ನಾಕ್ ನಾಕ್ ಸಲ ಎದ್ದು ಚುಚ್ತಾವ್ರಿ ಅವು.
ಮುಳ್ಳು
ಹ್ಞೂ ರೀ.
ಹೇಳ್ತೀನ್ರಿ ಹಿರಿಯರ, ನಿಮ್ ಮುಂದೆ ನಸಕ್ನ್ಯಾಗ ನಾಲ್ಕೂವರೆಗೆ ನೀರಾಗ ಬಿದ್ದು ತಾಡು ಪಾಡು ತಾಡು ಪಾಡು ತಾಡು ಪಾಡು ಒದ್ದಾಡ್ದಂಗ ಮಾಡ್ತೈತಿ ಹಾಸಿಗ್ಯಾಗ.
ಸಾಕು.
ಸುಳ್ಳಲ್ರಿ, ಹೋಗೋಣ ಸುಟ್ಕೊಂತೀನ್ರಿ ಅದನ್ನ.
ಬಾಳ ತಾಗಬಾರ್ದು. ನಾ ಎಲ್ಲ ತಿಂತೀನಿ, ನೀ ಅನು ಮಾಡಿ ಕೊಟ್ಟಿಂದ ಬಿಡ್ತೀನಿ.
ಬಿಡ್ರಿ ಗಾಡಿ ಮೊದಲ.
ಏನ ಬರ್ಲಿ ಯಾವ?
ರೊಕ್ಕ ತಿಂದ ಬಳಕ್ ಕೊಡ್ರಿ.
ಆಯ್ತು, ಬರ್ಲಿ ಯಾವ?
ನನಗ್ ಹೇಳಿವರಿ, ಅಕ್ಕಿಗೆ ಹೇಳಿ ಬ್ಯಾಡ್ರಿ.
ಹಾ, ಬರ್ಲಿ.
ಹೇಳ ನಿಮ್ಮ ಅಪ್ಪಗೆ ಹೇಳ, ಹೋಗಿ ಬಾ ಅಂತ ಹೇಳು.
ಏನಂದಿ?
ಹೋಗ್ ಬರ್ರಿ ಕಾಕ, ಮತ್ ನಾಳೆ ಬಂದ್ ಒಯ್ರಿ ಮತ್ತ.
ಯಾಕೋ ಬ್ಯಾಡ ಅನಿಸ್ತು, ಬರ್ಲೆ?
ಒಯ್ರ.
ಇಲ್ಲ, ಏನ್ ಬ್ಯಾರೆನೇ ಆತಾಳದು. ನೀವ ತಿನ್ರಿ, ನೀವ ಮುಳ್ಳು ಚುಚ್ಚಿಸ್ಕೊಂತ ನೀವ ಇರ್ರಿ ಆರಾಮ್. ಬರ್ತೀನಿ.
ಅವನ್ ಮೇನತ್ತಿನ ಅವನ್ ಹೇಳ್ರೆ ಹುಚ್ಚ ನನ್ನ ಮಗ ಮೇನಿಗೆ ಬಂದಾನಿಲ್ಲ. ದರಿದ್ರ ನನ್ನ ಮಗ ಏನ್ ಮುಂಜಾನೆ ಮುಂಜಾನೆ ಬಂದು ಕೇಳಿ ಹೋಗ್ಬಿಟ್ಟ. ಅವ ಸ್ವಲ್ಪ ಮನುಷ್ಯನೇ ಕರ್ಗಾಲ ಇದ್ದಂಗ ಕಾಣ್ತಾನ ಅವ. ಏನ್ ಕೇಳಿ ಹೋಗ್ಯಾನ ಹೋಗ್ಯಾನ, ಒಂದ್ ಗಿರಾಕಿಲ್ಲ, ಒಂದು ನೂರು ರೂಪಾಯಿ ವ್ಯಾಪಾರ ಮಾಡಿಲ್ಲ. ಇಂಥ ಗಿರಾಕಿಗೆ ಎಲ್ಲಿ ನೋಡಿಲ್ಲಪ್ಪ ನಾ. ಇವ್ನವ್ನು ಬರ್ಬೇಕಾದ್ರೆ ಗಂಡ ಹೆಂಡತಿ ಹಾದಿ ಹಿಡಿದು ಜಗಳಾಡ್ಕೋತೆ ಬಂದ್ರ ಮಕ್ಳು ಒಯ್ದು. ಅವಾಗೆ ಡೌಟ್ ಬಂದಿತ್ತು ನನಗೆ, ಇವ ಜಗಳಾಡ್ಕೋತೆ ಯಾವಾಗ ಬಂದಾರ, ದರಿದ್ರಿ ಹತ್ತದ ಇವತ್ತು ನನಗಂತ ಹೇಳಿ. ಈಕೆಯಲ್ಲಿ ಹೋಗ್ಯಾಳ ಎದ್ದ.
ಏ ನಿನ್ನ ಬಾಯ ಮಣ್ಣು ತುಂಬಲಿ ಗೊತ್ತಾಗಲ್ಲ. ಬಂದ್ ಗಿರಾಕಿ ಎಲ್ಲ ಮುಳ್ಳವ ಹಂಗ ಹಿಂಗಂದ್ರ ಯಾ ಗಿರಾಕಿ ಬರ್ತಾವ ತೊಯ್ತಾವ ಇವು?
ಮತ್ತೇನ್ ಹೇಳ್ಬೇಕ, ಹೆಂಗ ಅಡ್ಡ ತಿಡ್ಡ ಮಾತಾಡ್ತಾನ ನೋಡ್ಲ ಮಗ.
ಏನ್ ಮಾತಾಡೋಣ
ಇದ್ರಾಗ ಮುಳ್ಳು ಅದಾವೇನು, ಅದ್ರಾಗ ಮುಳ್ಳು ಅದಾವೇನು, ನನಗ್ ಮುಳ್ಳಿಲ್ಲಾರ ಮೇನಾನೇ ಕೊಡತ್ತ. ಈ ಮಗನ ಮೈಯಾಗ ಎಲ್ಲೂನೇ ಇಲ್ಲನ. ಹಂಗೆ ಮೇನದ ಹೊಟ್ಯಾಗು ಮುಳ್ಳು ಇರ್ತಾವು.
ಅನ್ ಚಂದ ಮಾತಾಡಿ ಹಚ್ಚ ಹುಡುದ್ರ ಚಂದಾಗಿ ಹೋಯ್ತಾರ ಅವ್ರು.
ಚಂದಿಗೆ ಕೇಳಿದ್ರೆ ಚಂದಿಗೆ ಕೊಡ್ತೇವಿ.
ನೀವು ಚಿಡ್ ಚಿಡ್ ಮಾಡೋಣ ಅವ್ರ ಹೆಂಗ್ ಒಯ್ಬೇಕು?
ಆ ಅದಕ್ಕೆ ಹೇಳತ್ತೀನಿ ನಿನಗ, ನನಗಿಲ್ಲಿ ಕುಂಡ್ರಿಸ್ಬೇಡ, ನಮಗ್ ಸಿಟ್ಟು ತಡೆಯಂಗಿಲ್ಲ, ಏನ್ರಿ ಅಂದ್ ಬಿಡ್ತೀನಿ ನಾ. ನೀ ಕೂತು ವ್ಯಾಪಾರ ಮಾಡ್ಕೊಂಡ್ ಬಾ, ತಗೋ ನೀನೇ ಕುಂದ್ರಿ ಇಲ್ಲಿ, ನಾ ಕುಂದ್ರಂಗಿಲ್ಲ.
ನಾ ಹೋಗ್ ಹೋಗ ನಾ ಕುಂದಿರ್ತ
ಬಂದ್ ಕುಂದ್ರಿ ಇಲ್ಲಿ, ಇಡಿ ತಗೋ.
ತಾ ಇರ್ಲಕ್ಕ.
ಒಟ್ಟು ಮೇನ ಮಾರ್ಕೊಂಡ್ ಬಂದಿ, ಚಲೋ ಐತಿ. ಒಂದೇ ಉಳಿಸ್ಕೊಂಡ್ ಬಂದಿ, ಆ ಮ್ಯಾಗಿನ ಸಪ್ಪಿ ಹೆಂಗ್ ಸುಲಿತಾರ ನೋಡ, ಹಂಗೆ ಸುಲಿತೀನಿ ಮನ್ಯಾಗ ನಿನಗ.
ಹೋಗ್ ಹೋಗು, ನಿನ್ನಂಗ್ ನೋಡ್ತೀನಿ ಏನ್ ಮಾಡ್ತೀನಿ ಏನ್ ಗಿರಾಕಿ.
ಹಾ.
ಹೋಗು, ಎಲ್ಲ ಮಾಡ್ ಮಾರ್ಕೊಂಡ್ ಬರ್ತಾನ.